news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಸುದ್ದಿ: ನಿವೃತ್ತ ಶಿಕ್ಷಕ, ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರು, ಸಾಹಿತಿ, ಇತಿಹಾಸ ಸಂಶೋಧಕ ಹಾಗೂ ಪತ್ರಕರ್ತ, ಸಮಾಜ ಸೇವಕರಾದ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಕನ್ನಡ ಪುಸ್ತಕಗಳು ಮತ್ತು ಭೂಮಿಯಲ್ಲಿ ಅಡಗಿರುವ ಶಾಸನಗಳನ್ನ ಹುಡುಕಿ ಅವುಗಳನ್ನ ಮೇಲೆತ್ತಿ ಶಾಸನಗಳನ್ನ ಶುದ್ಧಗೊಳಿಸಿ ಅವುಗಳು ಯಾವ ಕಾಲದ್ದು, ಯಾವ ಶತಮಾನದ ಶಾಸನಗಳು ಎಂದು ಕಂಡುಹಿಡಿಯುವ ವ್ಯಕ್ತಿತ್ವವುಳ್ಳ ಕನ್ನಡಾಂಬೆಯ ಹೆಮ್ಮೆಯ ನಿವೃತ್ತ ಶಿಕ್ಷಕ, ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರು, ಸಾಹಿತಿ, ಇತಿಹಾಸ ಸಂಶೋಧಕ ಹಾಗೂ ಪತ್ರಕರ್ತ, ಸಮಾಜ ಸೇವಕರು ಆಗಿರುವಂತಹ ಈ ವ್ಯಕ್ತಿ ಯಾರು ಅಂತೀರಾ? ನೋಡೋಣ ಬನ್ನಿ. ಅವರೇ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರು. ಬಿಟ್ಟಸಂದ್ರ ಗುರುಸಿದ್ದಯ್ಯರವರು ಶಿಕ್ಷಕರಾಗಿ ಹಾಗೂ ಅನೇಕ ಸಮಾಜ ಸೇವೆಗಳಲ್ಲಿ ಗುರುತಿಸಿಕೊಂಡು ಹಲವಾರು ಸಮಾಜಮುಖಿಯಾದ ಕಾರ್ಯಗಳನ್ನ ನಿರ್ವಹಿಸಿದ್ದಾರೆ. ಕನ್ನಡ ಪುಸ್ತಕಗಳ ಬಗ್ಗೆ, ನಾಡು ನುಡಿ ಜಲದ ಬಗ್ಗೆ ಅಪಾರ ಆಸಕ್ತಿಯನ್ನ ಹೊಂದಿರುವ ಸ್ವಭಾವ ಇವರದ್ದು. ಸಾಹಿತಿಗಳಾಗಿ ಶಾಸನಗಳನ್ನ ಪತ್ತೆ ಹಚ್ಚುವುದು, ಶಾಸನಗಳ ಬಗ್ಗೆ ಅಧ್ಯಯನ ನಡೆಸುವುದು, ಸಂಶೋಧನೆ ನಡೆಸುವುದು ಇವರ ಪ್ರಮುಖ ಕಾರ್ಯವಾಗಿದೆ.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು.
ಇವರ ಮನೆಯಲ್ಲಿ 1000ಕ್ಕೂ ಹೆಚ್ಚು ಕನ್ನಡ ಪುಸ್ತಕಗಳ ಭಂಡಾರವೇ ಇಲ್ಲಿದೆ. ಪುಸ್ತಕಗಳನ್ನ ಶೇಖರಿಸಲು ಸ್ಥಳಾವಕಾಶ ಇಲ್ಲದೆ ನೆಲದಲ್ಲಿಯೇ ಜೋಡಿಸಲಾಗಿದೆ. ದೇವನಹಳ್ಳಿ ತಾಲೂಕು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿಯೇ ಅಪ್ಪಟ ಕನ್ನಡಾಭಿಮಾನದ ವ್ಯಕ್ತಿ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರು. ತನ್ನ ಕುಟುಂಬ ಇದ್ದರೂ ಸಹ ಅವರು ಕನ್ನಡದ ಬಗ್ಗೆ ಹಾಗೂ ಶಾಸನಗಳನ್ನ ಹುಡುಕಿ ಜನಸಾಮಾನ್ಯರಿಗೆ ತಿಳಿಸುವ ಪ್ರಯತ್ನವನ್ನ ನಡೆಸ್ತಾ ಇದ್ದಾರೆ. ದೇವನಹಳ್ಳಿ ಇತಿಹಾಸದ ಬಗ್ಗೆ ಸ್ವಂತವಾಗಿ ಅವರೇ ಖುದ್ದಾಗಿ 10ಕ್ಕೂ ಹೆಚ್ಚು ಕೃತಿಗಳನ್ನ ತಂದಿದ್ದಾರೆ. ಇಂದು ಬಿಡುಗಡೆಗೊಳಿಸುವುದು 11ನೇ ಕೃತಿ. ಅಪ್ರಕಟಿತ ಶಾಸನಗಳನ್ನ ಸುಮಾರು ದೇವನಹಳ್ಳಿ ತಾಲೂಕಿನಲ್ಲಿಯೇ 5 ವರ್ಷಗಳ ಕಾಲ ಪರ್ಯಟನೆ ಮಾಡಿ ಸಂಶೋಧನೆಯನ್ನ ನಡೆಸಿದ್ದಾರೆ. 68ಕ್ಕೂ ಹೆಚ್ಚು ಶಾಸನಗಳನ್ನ ಪತ್ತೆ ಹಚ್ಚಿ, ಓದಿಸಿ, ಅಧ್ಯಯನ ಮಾಡಿ ಕೃತಿಗಳನ್ನ ಹಾಗೂ ಶಾಸನಗಳ ಬಗ್ಗೆ ಅಧ್ಯಯನ ಮಾಡುವುದೇ ಇವರ ಕಾಯಕವಾಗಿದೆ.
ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು, ಅಂತ್ಯರಹಿತನು,
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಟೌನ್ ಪುರಸಭೆ ವಾರ್ಡ್ ನಂಬರ್ 23, ಸ್ವಾತಿ ಪ್ರಕಾಶನ ಸಿದ್ಧಗಂಗಾ ನಿಲಯ, ಕೋಡಿ ಮಂಚೇನಹಳ್ಳಿ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರ ಮನೆ ಹಾಗೂ ಪುಸ್ತಕ ಭಂಡಾರದ ಮೆರುಗು. ಕೋಡಿ ಮಂಚೇನಹಳ್ಳಿ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರ ಮನೆ ಹಾಗೂ ಪುಸ್ತಕ ಭಂಡಾರ ಸ್ವಾತಿ ಪ್ರಕಾಶನ ಸಿದ್ಧಗಂಗಾ ನಿಲಯದಲ್ಲಿ ದಿನಾಂಕ 17-1-2024ರಂದು ಬುಧವಾರದಂದು ಇತಿಹಾಸ ಸಂಶೋಧಕ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರ ಸಂಶೋಧನಾ ಕೃತಿ ದೇವನಹಳ್ಳಿ ತಾಲೂಕಿನ ಅಪ್ರಕಟಿತ ಶಾಸನಗಳು ಎಂಬ ಕೃತಿ ಬಿಡುಗಡೆಯ ಸಮಾರಂಭದ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಹಾಗೂ ದೇವನಹಳ್ಳಿ ತಾಲೂಕು ಘಟಕದ ಸಹಕಾರದೊಂದಿಗೆ ಅದ್ದೂರಿಯಾಗಿ ಜ್ಯೋತಿ ಬೆಳಗಿಸುವ ಮೂಲಕ ಕೃತಿ ಬಿಡುಗಡೆ ಚಾಲನೆಗೆ ಆಗಮಿಸಿದ ಗಣ್ಯರಿಂದ ನೆರವೇರಿಸಿದರು. ಕೃತಿ ಬಿಡುಗಡೆ ಚಾಲನೆಗೆ ಭಾವೈಕ್ಯ ಬಂಧು ಡಿಜಿಟಲ್ ಗ್ರಂಥಾಲಯದ ಹರಿಕಾರ, ಬೆಂಗಳೂರು ಕರ್ನಾಟಕ ಗ್ರಂಥಾಲಯ ಇಲಾಖೆ ಮುಖ್ಯ ಗ್ರಂಥಾಲಯ ಪಾಲಕರು ಡಾಕ್ಟರ್ ಸತೀಶ್ ಕುಮಾರ್ ಎಸ್ ಹೊಸಮನಿರವರು ಉದ್ಘಾಟಿಸಿದರು. ಮಹಾತ್ಮ ಗಾಂಧಿ ಪ್ರಶಸ್ತಿ ಪುರಸ್ಕೃತರು, ಕಾನೀಪ ಧ್ವನಿ ಮಾಧ್ಯಮ ಸಲಹೆಗಾರರಾದ ಜಗಳೂರು ಲಕ್ಷ್ಮಣರಾವ್ರವರು ಕೃತಿ ಬಿಡುಗಡೆಗೊಳಿಸಿದರು. ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ರವರು ಅಧ್ಯಕ್ಷತೆಯನ್ನ ವಹಿಸಿದ್ದರು. ಚಿಕ್ಕಬಳ್ಳಾಪುರ ಹಿರಿಯ ಸಾಹಿತಿಗಳಾದ ಗೋಪಾಲಗೌಡ ಕಲ್ವಮಂಚೀಲಿರವರು ಕೃತಿಯನ್ನ ಪರಿಚಯಿಸಿದರು. ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ಅಧ್ಯಕ್ಷರಾದ ಡಿ ಸುಧಾಕರ್, ರಾಒ ಕೆಂ ಯುವಶಕ್ತಿ ವೇದಿಕೆ ಸಂಸ್ಥಾಪಕರಾದ ಅಧ್ಯಕ್ಷರಾದ ಅನಿಲ್ ಗೌಡರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಾರ್ಯನಿರತ ಪತ್ರಕರ್ತರ ಧ್ವನಿ ಜಿಲ್ಲಾಧ್ಯಕ್ಷ ವೀರಸಾಗರ ಭಾನುಪ್ರಕಾಶ್, ದೇವನಹಳ್ಳಿ ತಾಲೂಕು ಅಧ್ಯಕ್ಷ ರಾಜು ಅಗಸ್ಯ, ನೆಲಮಂಗಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಹಾಗೂ ಜಿಲ್ಲಾ ಕಾನೀಪ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು, ಇನ್ನಿತರೆ ಸಮಾಜ ಸೇವಕಿ ನಾಗವೇಣಿರವರು ಉಪಸ್ಥಿತಿಯಲ್ಲಿದ್ದರು ಹಾಗೂ ಈ ಸಂದರ್ಭದಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು.
ತ್ರಿಗುಣಾತೀತ ತ್ರಿಮೂರ್ತಿಯು ನೀನು, ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
ಈಗಾಗಲೇ ನಮ್ಮ ಗೋಪಾಲ್ ಗೌಡರು, ನಮ್ಮ ಜಗಳೂರು ಲಕ್ಷ್ಮಣರಾಯರು, ಆಮೇಲೆ ನಮ್ಮ ಸತೀಶ್ ಹೊಸ್ಮಾನ್ ಸರ್ ಬಹಳಷ್ಟು ಅವ್ರ ಬಗ್ಗೆ ಇಲ್ಲದ್ದನ್ನಲ್ಲ ಇದ್ದಿದ್ದನ್ನೇ ಹೊಗಳಿ ಆ ಮಟ್ಟದ ಪ್ರಶಂಸೆ ಮಾಡಿರೋ ತಮ್ಮೆಲ್ಲ ನೋಡಿದ್ವಿ. ಆ ಒಂದು ನಿಟ್ಟಿನಲ್ಲಿ ನಾನು ಒಂದು 3-4 ಸಲ ಇತ್ತು ನನಗೆ ಭೇಟಿ ಆಗ್ತಾ ನಾನು ಗುರುಸಿದ್ದವರು. ಅವರ ಸರಳತೆ, ಅವರ ವಿಶಾಲ ಹೃದಯಕ್ಕೆ ಮನಸ್ಸೋತು ಆ ಮಟ್ಟದಾಗಿ ನಮ್ಮನ್ನು ಅಪ್ರೋಚ್ ಮಾಡಿ ದಿನನಿತ್ಯ ಫೋನ್ ಬರಲೇಬೇಕು ಸರ್.
ಹಲೋ,
ಆ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾನು ಕಳೆದ 10-12 ದಿನದಿಂದ ಟೂರಲ್ಲಿದ್ದೆ, ಬರೋ ಪರಿಸ್ಥಿತಿ ಇದ್ದಿಲ್ಲ.
ವಾಟ್ಸಪ್ ಮಾಡಿದ್ದೀನಿ ಅಣ್ಣ.
ಅಂತ ಮಟ್ಟದಾಗಿ ಜ್ವರದಿಂದ ರಾತ್ರಿ ಎಲ್ಲ ನಾನು ಮಲಗಿದಂಥ ಸಂದರ್ಭದಲ್ಲಿ ಬೆಳಗ್ಗೆ 7 ಗಂಟೆಗೆ ಎದ್ಬಿಟ್ಟು 8 ಗಂಟೆಗೆ ನಮ್ಮ ಲಕ್ಷ್ಮಣರಾವ್ರನ್ನು ಕರ್ಕೊಂಡು ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಟಿಫನ್ ಇಲ್ದಾನೆ ಇಲ್ಲಿಗೆ ಬಂದಿದ್ದೀವಿ.
ಸರ್ ಮಾತಾಡಬೇಡಿ. ಎಲ್ಲಿದ್ದೀರಿ? ನಾನೆಲ್ಲ
ಪಾಪ ಟಿಫನ್ ಅವರು ತಂದ್ರು ನಮ್ಮ ಹೊಸ್ಮಾನಿ ಸರ್ ಅವ್ರು ಇವ್ರಿಗೆ ಎಷ್ಟು ಬರೋದ್ರಿಂದ ಆ ಟಿಫನ್ ಬಗ್ಗೆನೂ ಲೆಕ್ಕ ಇಲ್ದಂಗೆ ಫಸ್ಟ್ ಕಾರ್ಯಕ್ರಮ ನಮಗೆ ಯಶಸ್ವಿ ಆಗಲಿ ಅಂದ್ಬಿಟ್ಟು ಆ ನಿಟ್ಟಿನಲ್ಲಿ ಅವ್ರಿಗೆ ಟಿಫನ್ ಬೇಡ, ಫಸ್ಟ್ ಈ ಕಾರ್ಯಕ್ರಮ ಹೋಗಿಲ್ಲ ಅಂತ.
ಕಳಿಸಿದೆ. ಓಕೆ, ಆಮೇಲೆ ಮಾಡ್ಲಾ?
ಜೊತೆಗೆ ಹೊಸಕೋಟೆಯಲ್ಲಿ ನಮ್ಮ ರಾಜ್ಯ ಸಮ್ಮೇಳನ ಕುರಿತಂತೆ ಎರಡನೇ ಪೂರ್ವಭಾವಿ ಸಭೆ ಇದೆ. ಅಲ್ಲಿನೂ ಬಹಳಷ್ಟು ಪತ್ರಕರ್ತರು ಈಗಾಗಲೇ ಕಾಯ್ತಾ ಇದ್ದಾರೆ. ಇನ್ನೇನು ಹೆಚ್ಚಿನ ಸಮಯ ಇಲ್ಲ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದಿದ್ದಾರೆ ಗುರುಸಿದ್ದ.
ಅಷ್ಟೇ ಅಲ್ಲ ನಮ್ಮ ಕೆಲಸ, ಅವ್ರ ಹೆಣ್ಮಕ್ಳು ಮದುವೆನೂ ಆಗಬೇಕಾಗಿದೆ. ಅವ್ರು ಇನ್ವಿಟೇಷನ್ ಕೊಟ್ಟರೆ ಮದುವೆ ಖಂಡಿತ ನಾನು ಮೊದಲಾಗಿ ಬರ್ತೀನಿ ಅಂತ ಹೇಳ್ತಾ ಅವ್ರಿಗೆ ಒಳ್ಳೇದಾಗಲಿ ಅಂತ ಹಾರೈಸಿ ನನ್ನ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ನಾನು ಸಾಕ್ಷಿಯಾಗಿದ್ದೆ, ಸಂತೋಷವಾಗಿದ್ದೇನೆ ಅಂತಕ್ಕಂಥ ಮಾತು ಹೇಳ್ತಾ ನಿಮಗೆಲ್ಲರಿಗೂ ತಿಳಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜನರೊಂದಿಗೆ ಬೆರಿತೀನಿ, ನನ್ನ ಕಡೆ ಆಗೋ ಕೆಲಸನ ಮಾಡ್ತೀನಿ. ನೀವು ನಮ್ಮ ಈ ಪುಟ್ಟ ಸಮಾರಂಭಕ್ಕೆ ಬಂದು ಹಾರೈಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಸನ್ಮಾನ.
ಮಾಹಿತಿಯನ್ನು ಎಲ್ಲವನ್ನು ಪರಿಶೋಧನೆ ಮಾಡಿ ಅದರಲ್ಲಿ ಅವರು ದಾಖಲು ಮಾಡಿದ್ದಾರೆ. ಆಮೇಲೆ ಆವತಿ ನಾಡಪ್ರಭುಗಳು ಹಾಗೂ ದೇವನಹಳ್ಳಿ ಪ್ರಾಂತ್ಯ, ಈ ದೇವನಹಳ್ಳಿಯಲ್ಲಿ 1501ರಲ್ಲಿ ಆವತಿ ಪಾಳೆಗಾರರು ಬಂದು ಇಲ್ಲಿ ದೇವನಹಳ್ಳಿ ಕೋಟೆಯನ್ನು ಕಟ್ಟೆ 1501ರಲ್ಲಿ. ಆಮೇಲೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಕೂಡ ಅವರೇ ನಿರ್ಮಾಣ ಮಾಡ್ತಾರೆ. 1501ರಲ್ಲಿ ಬಂದಂತಹ ಪಾಳೆಗಾರರು 1749ರವರೆಗೂ ಟಿಪ್ಪು ಸುಲ್ತಾನ್ ಬಂದು ಇವರ ಎಡೆಮುರಿ ಕಟ್ಟೋವರೆಗೂ ಅಲ್ಲ, ಹೈದರಾಲಿ.
ಆತ್ಮನ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿದ ಶಿವ ಪರಮಾತ್ಮ ನೀನು. ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು, ಪರಮ ಪವಿತ್ರ.
ನಿವೃತ್ತ ಶಿಕ್ಷಕ, ರಾಜ್ಯಪ್ರಶಸ್ತಿಪುರಸ್ಕೃತ ಶಿಕ್ಷಕರು, ಸಾಹಿತಿ, ಇತಿಹಾಸ ಸಂಶೋಧಕ ಹಾಗೂ ಪತ್ರಕರ್ತ, ಸಮಾಜ ಸೇವಕರಾದ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರಿಗೆ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಇವರ ಸೇವೆಯನ್ನ ಗುರುತಿಸಿ ಇವರಿಗೆ ದೊರೆಯಬಹುದಾದ ಪದವಿಗಳು ಲಭಿಸಲಿ ಎಂದು news karnataka 1ರ ತಂಡವು ಕೂಡ ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತಿದೆ.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.